ಸರ್ಕಾರ ಯುವಕರನ್ನ ಗುರುತಿಸಿ ಅವರ ಯೋಗ್ಯತೆಗೆ ತಕ್ಕ ಕೆಲಸವನ್ನ ಕೊಡಬೇಕು. ಅದಕ್ಕಾಗಿಯೇ ಕರ್ನಾಟಕ ಲೋಕಸೇವಾ ಆಯೋಗದ ಮುಖಾಂತರ ಆಗಿಂದಾಗ್ಗೆ ಪರೀಕ್ಷೆಗಳನ್ನು ಕೂಡ ಮಾಡ್ತಾರೆ. ಆದರೆ ಈ ಸರ್ಕಾರ ಕೆಲಸ ಕೊಡೋದ್ರ ಬದಲು ಫ್ರೀಡಂ ಪಾರ್ಕ್ನಲ್ಲಿ ಕುಳಿತು ನೀವು ಕೆಲಸ ಮಾಡುವಂತ ಪರಿಸ್ಥಿತಿಗೆ ತಂದಿಟ್ಟಿದೆ. ಪ್ರತಿ ಸಾರಿಯೂ ಹೀಗೆ ಆಗ್ತದೆ. ನಾಲ್ಕೈದು ತಿಂಗಳುಗಳ ಮುಂಚೆ ನಿಮ್ಮ ಹಾಗೆ ಪ್ರಿಲಿಮಿನರಿಗೆ ಯಾರ್ಯಾರು ಪರೀಕ್ಷೆಯನ್ನು ಬರೆದಿದ್ರು, ಆಗಲೂ ಕೂಡ ಅವರಿಗೆ ಅನ್ಯಾಯ ಆಗಿದ್ದು, ಇದೇ ಫ್ರೀಡಂ ಪಾರ್ಕ್ನಲ್ಲಿ ಅವರು ಕೂಡ ಹೋರಾಟಗಳನ್ನು ಪ್ರಾರಂಭ ಮಾಡಿದ್ರು. ಅದರಲ್ಲಿ ಅನೇಕರು ನೀವು ಕೂಡ ಇರಬಹುದು. ಆವತ್ತು ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಮತ್ತು ನಾವು ಕೂಡ ಆವತ್ತಿನ ನಿಮ್ಮ ಕಾರ್ಯಕ್ರಮದಲ್ಲಿ ನಾವು ಕೂಡ ಭಾಗಿಯಾಗಿದ್ವಿ. ಬಹುಶಃ ಪದೇ ಪದೇ ತಪ್ಪು ಮಾಡೋದಿಲ್ಲ ಸರ್ಕಾರ ಅಂತ ನಾವು ಅಂದುಕೊಳ್ತೇವೆ. ಆದರೆ ತಪ್ಪು ಮಾಡೋದೇ ಒಂದು ರೀತಿಯ ಅವರ ಕೆಲಸ ಆಗೋಗಿದೆ. ಕಳೆದ ಬಾರಿ ಐವತ್ತೇಳು ಪ್ರಶ್ನೆಗಳು ಕನ್ನಡದಲ್ಲಿ ತಪ್ಪಾಗಿ ಮುದ್ರಿತವಾಗಿದ್ದನ್ನ ಆವತ್ತು ಪರೀಕ್ಷೆ ಬರೆದಿರ್ತಕ್ಕಂಥ ಮಿತ್ರರೆಲ್ಲರೂ ಕೂಡ ವಿರೋಧ ಮಾಡಿದ್ರು, ಪ್ರತಿಭಟನೆ ಮಾಡಿದ್ರು, ಸರ್ಕಾರದ ಗಮನ ಸೆಳೆದಿದ್ರು. ಆದರೂ ಕೂಡ ಸರ್ಕಾರ ಅದಕ್ಕೆ ಸೊಪ್ಪಾಕಲಿಲ್ಲ. ಈ ಸಾರಿಯೂ ಕೂಡ ಮೂವತ್ತ ಆರು ಅಥವಾ ಮೂವತ್ತೇಳು ಪ್ರಶ್ನೆಗಳು ತಪ್ಪಾಗಿ ಮುದ್ರಿತವಾಗಿದೆ ಕನ್ನಡದಲ್ಲಿ. ಆದರೆ ಕೆಲವರಿಂದ ನಾನು ಕೇಳ್ಪಟ್ಟೆ, ಯಾರು ಪತ್ರ ಪತ್ರಿಕೆಯನ್ನ ಕನ್ನಡದಲ್ಲಿ ಮಾಡ್ತಾರೋ ಅಥವಾ ಇಂಗ್ಲಿಷ್ನಲ್ಲಿ ಮಾಡ್ತಾರೋ ಅವರ ಹೆಸರು ಜ್ಞಾನೇಂದ್ರ ಕುಮಾರ್ ಅಂತ ನೀವೇ ಮೆನ್ಷನ್ ಮಾಡಿದ್ದೀರಿ. ಬಟ್ ಅವರಿಗೆ ಜ್ಞಾನ ಇದೆಯಾ ಅಂತ ಪರೀಕ್ಷೆ ಮಾಡಬೇಕು ಒಂದ್ಸಾರಿ. ಅವರ ಜ್ಞಾನವನ್ನ ಸ್ವಲ್ಪ ಪರೀಕ್ಷೆ ಮಾಡಬೇಕು. ಒಂದು ಸಮಯ ಅವ್ರಿಗೆ ಜ್ಞಾನ ಇಲ್ಲ ಅಂದ್ರೆ ಬೇರೆ ಜ್ಞಾನ ಇರತಕ್ಕಂಥವ್ರನ್ನ ತಂದು ಆ ಸ್ಥಳದಲ್ಲಿ ಕೂರಿಸ್ಬೇಕು. ನಾನು ಹೇಳ್ತಕ್ಕಂಥದ್ದು, ಪ್ರಶ್ನೆ ಪತ್ರಿಕೆಯನ್ನ ಮೊದಲು ನೀವು ಕನ್ನಡದಲ್ಲಿ ಮಾಡಿ. ಯಾಕೆಂದ್ರೆ ಇದು ಕರ್ನಾಟಕ. ಮಾತೆತ್ತಿದ್ರೆ ಕನ್ನಡದ ಪರವಾಗಿ ಮಾತಾಡ್ತಾರೆ ಮುಖ್ಯಮಂತ್ರಿಗಳು, ಮಂತ್ರಿಗಳು. ಅನೇಕ ಮಂತ್ರಿಗಳಿಗೆ ಕನ್ನಡನೇ ಸರಿಯಾಗಿ ಬರೋಲ್ಲ.
ಟಿವಿನಲ್ಲಿ ಕೂಡ ಬಂದ್ಬಿಟ್ಟಿದೆ ಅದು, ನಮ್ಮ ಮಂತ್ರಿಗಳಿಗೆ ಕನ್ನಡ ಬರಲ್ಲ ಸರಿಯಾಗಿ ಅಂತ. ಇಂಥ ಪರಿಸ್ಥಿತಿಯನ್ನು ಇಟ್ಕೊಂಡು ನೀವು ಆಂಗ್ಲ ಭಾಷೆಯಲ್ಲಿ ಪ್ರಶ್ನೆ ಪತ್ರಿಕೆಯನ್ನ ಮಾಡಿ ಗೂಗಲ್ ಅಲ್ಲಿ ಅದನ್ನ ತರ್ಜುಮೆ ಮಾಡ್ತೀರಿ. ಯಾಕೆ ಕನ್ನಡ ಗೊತ್ತಿರೋರು ನಿಮ್ಮ ಸರ್ಕಾರದಲ್ಲಿ ಯಾರು ಇಲ್ವಾ? ಒಂದು ಸಮಯ ಇಲ್ಲ ಅಂತಂದ್ರೆ ಹೇಳಿ, ಬೇಕಾದ್ರೆ ನಾವ್ ಯಾರನ್ನಾದ್ರೂ ಕಳಿಸ್ಕೊಡ್ತೀವಿ. ಪರಿಸ್ಥಿತಿ ಹೀಗಿರುವಾಗ ಕನ್ನಡದಲ್ಲಿ ಮೊದಲು ಮಾಡಿ. ನೀವು ಅದನ್ನ ಗೂಗಲ್ಗಾದ್ರೂ ಹಾಕೊಳ್ಳಿ, ಹಾಳಾಗೋಗ್ ಮಾಡ್ಕೊಳ್ಳಿ, ನಮ್ಗೆ ಯಾಕೆ? ಇಂಗ್ಲಿಷ್ನಲ್ಲಿ ಬರ್ಕೊಳ್ಳೋರು ಬರ್ಕೊಳ್ಳಿ, ಮೊದಲು ಕನ್ನಡವನ್ನು ಸರಿ ಮಾಡಿ.